ಎಸ್ ವೀಕ್ಷಕರೇ, ದೆಹಲಿಯಲ್ಲಿ ಇರುವಂತಹ ಇದು ಕರ್ನಾಟಕ ಭವನ. ನವದೆಹಲಿಯಲ್ಲಿ ಕರ್ನಾಟಕದ ಪ್ರತಿಯೊಬ್ಬರು ರಾಜಕಾರಣಿಗಳು ಬಂದು ತಂಗುವಂತಹ ಕರ್ನಾಟಕ ಭವನ ಇದು. ಇದು ಕರ್ನಾಟಕ ಭವನ ಒನ್ ಅಂತ. ಇಲ್ಲಿ ಶಾಸಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಬರುವಂತಹ ಕರ್ನಾಟಕ ಒನ್. ಒಳಗಡೆ ಹೇಗೆಲ್ಲ ವಿಶೇಷತೆಗಳಿದ್ದಾವೆ ಅನ್ನೋದನ್ನ ಒಂದು ಸ್ಮಾಲ್ ವಿಡಿಯೋ ಮುಖಾಂತರ ನೋಡೋಣ ಬನ್ನಿ. ಇದು ಕರ್ನಾಟಕದ ಕರ್ನಾಟಕ ಭವನ ಒನ್ನ ಒಳಗಡೆ ಹೋಗ್ತಿರೋವಂಥದ್ದು. ಆಟೋಮೆಟಿಕ್ಕಾಗಿ ಡೋರ್ ಓಪನ್ ಆದ ತಕ್ಷಣ ಎಂಥ ಅದ್ಭುತವಾದ ವ್ಯೂಸ್ ಕಾಣುತ್ತೆ ನೋಡಿ. ಇದು ಕರ್ನಾಟಕ ಸರ್ಕಾರ, ಇದು ಕೌಂಟ್ರು. ಮೇ ಬಿ ಯಾರೆಲ್ಲ ರಾಜಕಾರಣಿಗಳು ಬರ್ತಾರೆ ಎಲ್ಲ ಕೂಡ ಮಾಹಿತಿ ಅಲ್ಲಿರ್ತದೆ. ಸೊ ಹಾಗೆ ಬಂದರೆ ಇದು ವೇಟಿಂಗ್ ಏರಿಯಾ, ನಿರೀಕ್ಷಣಾ ವಲಯ ಅಂತ. ಇಲ್ಲಿ ವೇಟ್ ಮಾಡಿ ಕೂತ್ಕೋಬೋದು. ಇಲ್ಲಿ ನೋಡ್ಬೋದು ನಾವು ನಮ್ಮ ಕರ್ನಾಟಕ ರಾಜ್ಯವನ್ನು ಆಳಿರುವಂತಹ ಎಲ್ಲ ಮುಖ್ಯಮಂತ್ರಿಗಳ ಭಾವಚಿತ್ರವನ್ನು, ಯಾವ ಇಸ್ವಿಲಿ ಮುಖ್ಯಮಂತ್ರಿ ಆಗಿದ್ದರು ನೋಡಿ. ಕೆ ಸಿ ರೆಡ್ಡಿ, ಮೊದಲನೇದಾಗಿ ಕೆ ಸಿ ರೆಡ್ಡಿ ಅವರು, ಕೆಂಗಲ್ ಹನುಮಂತಯ್ಯನವರು, Kadidal Manjappa, S Nijalingappa, B D Jatti, S R Kanti Veerendra Patil, Devaraj Urs, R Gundu Rao, ಅದೇ ರೀತಿ ಇಲ್ಲಿ Ramakrishna Hegde, S R Bommai, S Bangarappa, Veerappa Moily, ನಮ್ಮ ಮಾಜಿ ಪ್ರಧಾನಿ H D Deve Gowda, J H Patel, S M Krishna, Dharam Singh, H D Kumaraswamy, ಅದೇ ರೀತಿ B S Yediyurappa, D V Sadananda Gowda, Jagadish Shettar, Basavaraj Bommai, ಈಗ ಇರುವಂತಹ ಪ್ರಸ್ತುತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹೀಗೆ ಎಲ್ಲ ಭಾವಚಿತ್ರವನ್ನು ಎಂಟ್ರೆನ್ಸಲ್ಲೇ ಹಾಕಿದ್ದಾರೆ. ತುಂಬ ಅದ್ಭುತವಾಗಿರುವಂಥದ್ದು ಕರ್ನಾಟಕ ಭವನ ಒಂದು. ಅದ್ಭುತವಾಗಿರುವಂತಹ ಕರ್ನಾಟಕ ಭವನ ಒನ್ ನೀವು ನೋಡ್ಬೋದು ವಿಜಲ್ಸು. ಈಗ ಏನು ಮೂರು ನಾಲ್ಕು ಅಫ್ಟಿಯರ್ ಇದೆ ಮೇಲೆ. ಅಲ್ಲಿ ಹೋದರೆ ಪ್ರತ್ಯೇಕವಾದಂಥ ಅವ್ರ ಹೆಸರಲ್ಲಿ ಒಂದು ರೂಮ್ ಬುಕ್ ಆಗಿರುತ್ತೆ. ಆ ರೂಮಲ್ಲಿ ಹೋಗಿ ಅವ್ರು ರಾಜಕೀಯ ಚರ್ಚೆಗಳನ್ನ ನಡೆಸಿದ ನಂತರ ಅವರು ರೆಸ್ಟ್ ಮಾಡುವಂಥದ್ದು. ಪ್ರತಿಯೊಬ್ಬರು ನಿನ್ನೆ ಮೊನ್ನೆ ಎಲ್ಲ ಕೂಡ C M, D C M ಬಂದರೆ ಇಲ್ಲಿ ವಿಸಿಟ್ ಮಾಡಿ ರೆಸ್ಟ್ ತಗೊಂಡು ಕೆಲವು ರಾಜಕೀಯ ಚಟುವಟಿಕೆಗಳನ್ನ ಹಂಚ್ಕೊಂಡು ಮತ್ತು ತದನಂತರ ನಮ್ಮ ರಾಜ್ಯಕ್ಕೆ ವಾಪಸ್ ಆಗುವಂಥದ್ದು. ಸೊ ಡೆಲ್ಲಿಲಿ ಬಂದರೂ ಕೂಡ ನಾವು ಆರಾಮಾಗಿ ಇಲ್ಲಿ ರೆಸ್ಟ್ ಮಾಡ್ಬೋದು. ಅಂತಹ ಸೌಲಭ್ಯ ಕರ್ನಾಟಕ ಭವನ ಒನ್ನಲ್ಲಿರುವಂಥದ್ದು. ಬಹಳ ಅದ್ಭುತವಾಗಿ ಮಾಡಿರುವಂಥದ್ದು, ತುಂಬ ಖುಷಿ ಆಯಿತು. ಸುಮಾರು ಐದು ಅಂತಸ್ತಲ್ಲಿ ಇದು ನಿರ್ಮಾಣ ಆಗಿರ್ತದೆ. ನೋಡಿ, ಈ ಲಿಫ್ಟ್ ಮೂಲಕ ಶಾಸಕರು, ಮಂತ್ರಿಗಳು ಎಲ್ಲಿದ್ದಾರೆ, ರೂಮ್ ನಂಬರ್ ಯಾವುದು ಅಂತ ವಿಚಾರಣೆ ಮಾಡ್ಕೊಂಡು ಹೋಗ್ಬೋದು. ಆಯಾ ಮಂತ್ರಿಗಳ ರೂಮ್ಗಳ ಹತ್ರ ನೋಡೋಣ ಅಂತ ಬಂದರೆ ಇದು ರೆಸ್ಟ್ ಏರಿಯಾ. ನೋಡಿ, ಇಲ್ಲೂ ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ, ಇದೆ ಎಲ್ಲ ಸಚಿವರು, ಮಂತ್ರಿಗಳು ಬಂದು ರೆಸ್ಟ್ ಮಾಡುವಂತಹ ಕರ್ನಾಟಕ ಭವನ ಒನ್. ಇಲ್ಲಿ ಮೆನ್ಷನ್ ಆಗಿರುತ್ತೆ, ಪ್ರತಿಯೊಬ್ಬ ಸಚಿವರಿಗೂ ಇದೇ ರೂಮು ಅಂತ ಅಲರ್ಟ್ ಆಗಿರುತ್ತೆ. ಆ ರೂಮಲ್ಲಿ ಬಂದು ಅವರು ರೆಸ್ಟ್ ಮಾಡುವಂಥದ್ದು, ರಾಜಕೀಯ ಚಟುವಟಿಕೆಗಳನ್ನ ಚರ್ಚೆ ಮಾಡುವಂಥದ್ದು. ಹೀಗೆ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತಂದರೆ ತುಂಬ ಚೆನ್ನಾಗಿರುವಂಥದ್ದು ಕರ್ನಾಟಕ ಭವನ. ಸೊ ಇಲ್ಲಿ ನೋಡ್ಬೋದು ಬಾದಾಮಿ, ಐಹೊಳೆ ಇಂತಹ ಫೋಟೋಗಳು ಎಲ್ಲೆಲ್ಲೂ ಹರಾಜಿಸ್ತಿರ್ತವೆ. ನೋಡಿ, ಬೆಂಗಳೂರು ಪ್ಯಾಲೇಸ್ ಇದೆ. ಹಾಗೆ ಮುಂದೆ ಹೋದರೆ ಹೊಯ್ಸಳೇಶ್ವರ ಟೆಂಪಲ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.